ಗುಡಿಬಂಡೆ ತಾಲೂಕು ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಭೂ ಸುರಕ್ಷಾ ಯೋಜನೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಕಂದಾಯ ಇಲಾಖೆಯ ಅಭಿಲೇಖಾಲಯದಲ್ಲಿ ಸಿಗುವ ಹಳೆ ಪಹಣಿ, ಮುಟೇಷನ್ ಇತರೆ ಪ್ರತಿಗಳಿಗೆ ರೈತರು ಅರ್ಜಿಗಳು ಹಾಕಿ ವರ್ಷಾನುಗಟ್ಟಲೆ ಕಾಯಬೇಕು. ಕಾಯುವುದರ ಜೊತೆಯಲ್ಲಿಯೇ ಕೆಲವು ದಾಖಲೆಗಳು ಸಿಕ್ಕರೆ ಇನ್ನು ಕೆಲವು ದಾಖಲೆಗಳು ದೊರಕುವುದಿಲ್ಲ. ಇದರಿಂದ ರೈತರಿಗೆ ತೊಂದರೆಯಾಗಿ ಪದೇ ಪದೇ ವಿನಾಕಾರಣ ಕಚೇರಿಗೆ ಅಲಿಯುವಂತಾಗುತ್ತದೆ. ಇದನ್ನು ತಪ್ಪಿಸಿ ಎಲ್ಲಾ ಹಳೆಯ ದಾಖಲೆಗಳು ಇಲಾಖೆಯ ವೆಬ್ಸೈಟ್ನಲ್ಲಿ ದೊರೆಯುವಂತೆ ಮಾಡುವ ಉದ್ದೇಶದಿಂದ ಭೂಸುರಕ್ಷಾ ಯೋಜನೆಯನ್ನ ಜಾರಿಗೆ ತರ್ತಿದ್ದು, ಇದರಿಂದ ರೈತರು ಕಚೇರಿಗೆ ಅಲಿಯುವುದನ್ನು ತಪ್ಪಿಸಬಹುದಾಗಿದೆ ಎಂದರು.
ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇದೆಲ್ಲ ಸಮಸ್ಯೆಗಳಾಗ್ತಾ ಇರೋದನ್ನ ಅರ್ಥ ಮಾಡಿಕೊಂಡು ಈ ದಾಖಲೆಗಳನ್ನ ಸುರಕ್ಷತೆ ಮಾಡಬೇಕು ಅಂತೇಳಿ ಮನಗಂಡು ಈ ಕಾರ್ಯಕ್ರಮವನ್ನ ಈಗ ಅನುಷ್ಠಾನ ಮಾಡ್ತಾ ಇದ್ದೇವೆ. ಯಾಕೆ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ನಮ್ಮ ಸರ್ಕಾರ ರೈತರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ಕೊಡುವುದನ್ನ ನಮ್ಮ ಆದ್ಯತೆಯಾಗಿ ನಾವು ಪರಿಗಣಿಸಿದ್ದೇವೆ. ರೈತರ ಕೆಲಸಗಳಿಗೆ ನಾವು ಪ್ರಯಾರಿಟಿ ಕೊಡಬೇಕು. ಹಳ್ಳಿಯಲ್ಲಿ ವಾಸ ಮಾಡುವಂತ ಜನ ಕಂದಾಯ ಇಲಾಖೆಗಳಿಗೆ ಅದಕ್ಕೆ ಕಚೇರಿಗಳಿಗೆ ಅಲಿಯೋದನ್ನ ತಪ್ಪಿಸ್ಬೇಕು. ಅವರ ಹತ್ತಾರು ವರ್ಷಗಳಿಂದ ಬಾಕಿ ಇರೋ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಡ್ಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿರೋದ್ರಿಂದ ಈ ಕಾರ್ಯಕ್ರಮಗಳು ಆಗ್ತಾ ಇದೆ. ಇಲ್ಲಾಂದ್ರೆ ಇವೆಲ್ಲ ಹಿಂದೆನೆ ಆಗ್ಬೇಕಾಗಿತ್ತು. ನಾವು ಯಾವ ತರ ಕೈಬರ ಪಾಣಿಯನ್ನ ಗಣಕೀಕರಣ ಮಾಡಿದ್ವಿ, ಅದಾದ ತಕ್ಷಣನೇ ಇದೆಲ್ಲ ಆಗೋಗ್ಬೇಕಾಗಿತ್ತು ಇರೋ ಲೆಕ್ಕದಲ್ಲಿ. ಆವಾಗ ಆಗ್ಬೇಕಾಗಿದ್ದ ಕೆಲಸ ಇಷ್ಟಿನ ಆಗಿಲ್ಲ ಅಂತ ನಾವು ಈಗ ಮಾಡ್ತಾ ಇದ್ದೇವೆ. ಆವಾಗಲೇ ಮಾಡಿದ್ದಿದ್ರೆ ಎಷ್ಟೋ ಕಳೆದೋಗುವಂತ ದಾಖಲೆಗಳನ್ನ ಉಳಿಸ್ಬೋದಾಗಿತ್ತು, ಎಷ್ಟೋ ಫೋರ್ಜರಿಗಳನ್ನ, ತಪ್ಪು ಎಂಟ್ರಿಗಳನ್ನ ತಡೆಗಟ್ಟಬಹುದಾಗಿತ್ತು ಆವಾಗಲೇ ಮಾಡಿದ್ದಿದ್ರೆ. ಆದ್ರೆ ಆಗಿದ್ದ ಟೈಮ್ ಆಗೋಗಿದೆ, ಈಗಲಾದ್ರೂ ಮಾಡೋಣ, ಇನ್ನು ಮುಂದೆ ಆದ್ರೂ ಈ ಸಮಸ್ಯೆಗಳನ್ನ ತಡೆಗಟ್ಟೋಣ ಅಂತೇಳಿ ಇವತ್ತು ಈ ಕೆಲಸವನ್ನ ಈ ತಹಶೀಲ್ದಾರ್ ಕೋರ್ಟ್ ಅಲ್ಲಿ ಕೇಸುಗಳಿರ್ತವೆ, AC court ಅಲ್ಲಿ ಕೇಸುಗಳಿರ್ತವೆ. ಅವು ನಮ್ಮ ಸರ್ಕಾರ ಈ ತಹಶೀಲ್ದಾರ್ ಕೋರ್ಟಿಗೆ ಟೈಮ್ ಇರೋದು 3 ತಿಂಗಳು.
ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ Sudhakar ಮಾತನಾಡಿ, ಸರ್ಕಾರದವರು ಹೊಸದಾಗಿ ಭೂ ಸುರಕ್ಷಾ ಯೋಜನೆಯನ್ನ ಜಾರಿಗೆ ತರುತ್ತಿದ್ದು, ಈ ಯೋಜನೆಯನ್ನ ಮೊದಲಿಗೆ Chikkaballapur ಜಿಲ್ಲೆಯಲ್ಲಿ ಜಾರಿ ಮಾಡಲು ಆಯ್ಕೆ ಮಾಡಿಕೊಂಡಿದ್ದು, ಗುಡಿಬಂಡೆ ತಾಲೂಕಿನಲ್ಲಿ ಮೊದಲಿಗೆ ಜಾರಿ ಮಾಡಲು ಉದ್ಘಾಟನಾ ಕಾರ್ಯಕ್ರಮವನ್ನ ಮಾಡಬೇಕೆಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿಗೆ ಕೇಳಲಾಗಿ ಅವರು ನಮ್ಮ ಕ್ಷೇತ್ರದಲ್ಲಿ ಗುಡಿಬಂಡೆ ಚಿಕ್ಕದಾದರೂ ಅನೇಕ ಮೊದಲುಗಳನ್ನು ಪಡೆದುಕೊಂಡು ಮುಂಚೂಣಿಯಲ್ಲಿರುವ ತಾಲೂಕಾಗಿದೆ. ಇದನ್ನು ಸಹ ಗುಡಿಬಂಡೆಯಲ್ಲಿ ಜಾರಿ ಮಾಡುವುದು ಸಂತಸದ ವಿಷಯ ಎಂದು ಹೇಳಿ ಇಂದು ಈ ಕಾರ್ಯಕ್ರಮ ನಡೆಯಲು ಸಹಕಾರಿಯಾಗಿದ್ದಾರೆ. ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಕೈಗಾರಿಕೆಗಳು ಇಲ್ಲದೆ ಇರುವುದರಿಂದ ಅನೇಕ ವರ್ಷಗಳಿಂದ ಶಾಸಕ ಸುಬ್ಬಾರೆಡ್ಡಿರವರು ಸರ್ಕಾರದ ಮೇಲೆ ಒತ್ತಾಯ ಹಾಕುತ್ತಲೇ ಬರ್ತಿದ್ದು, ಇದೀಗ ಈ ಭಾಗದಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಲು ಸುಮಾರು 600 ಎಕರೆ ಪ್ರದೇಶ ಭೂಸ್ವಾಧೀನ ಪ್ರಕ್ರಿಯೆ ಆರಂಭವಾಗಿದೆ ಎಂದರು.
ಎಲ್ಲರಿಗೂ ಒಂದೇ ಪಾಣಿಯಲ್ಲಿ ಪಿ ನಂಬರ್ ಇಂದಿನ ಆಗಿರ್ತಕ್ಕಂಥದ್ದಿದೆ. ಈಗ ಅದನ್ನು ಕೂಡ ಈಗಾಗಲೇ ಆ ಅಭಿಯಾನ ಪ್ರಾರಂಭ ಆಗಿದೆ. ಬಹುಶಃ 1.5 ವರ್ಷದ ಒಳಗಡೆ ಇಡೀ ರಾಜ್ಯದ ಎಲ್ಲ ಪಿ ನಂಬರ್ಗಳ ಒಂದು ಇಂಡೀಕರಣ, ಅದನ್ನು 125 ಮಾಡ್ತಕ್ಕಂಥದ್ದು ಮತ್ತು ಪ್ರತ್ಯೇಕ ಅದಕ್ಕೆ ನಂಬರ್ ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ದಾಖಲೆಗಳನ್ನು ಸರಿ ಮಾಡ್ತಕ್ಕಂಥದ್ದಕ್ಕೆ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಿದೆ. ಪ್ರಾರಂಭದಲ್ಲಿ ಯಾವುದೇ ತಕರಾರಿಲ್ಲದೆ ಇರ್ತಕ್ಕಂಥದ್ದನ್ನು ಪ್ರಾರಂಭದಲ್ಲಿ ಅದನ್ನು ಮಾಡುವಂಥದ್ದಕ್ಕೆ ಕ್ರಮ ವಹಿಸಲಾಗ್ತಾ ಇದೆ. ನಂತರ ಏನು ದೊಡ್ಡ ದೊಡ್ಡ ಒಂದು ನಂಬರಲ್ಲಿ ಇರ್ತಕ್ಕಂಥವ್ರದ್ದು ಎಲ್ಲರದು ಒಟ್ಟಾಗಿ ಸರ್ವೆ ಮಾಡಿ ಏನಾದರೂ ವ್ಯತ್ಯಾಸ ಇದ್ದರೆ ಅದನ್ನೆಲ್ಲನೂ ಸಹಮತವನ್ನು ಪಡ್ಕೊಂಡು ಅದನ್ನು ಮತ್ತೆ ಹೊಸ.
ಕಾರ್ಯಕ್ರಮದಲ್ಲಿ ಕಂದಾಯ ಆಯುಕ್ತ ಸುನೀಲ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾ, ಜಿಲ್ಲಾಧಿಕಾರಿ ರವೀಂದ್ರ, ಅಪರ ಜಿಲ್ಲಾಧಿಕಾರಿ ಭಾಸ್ಕರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ, ಉಪವಿಭಾಗಾಧಿಕಾರಿ ಅಶ್ವಿನ್, ತಹಶೀಲ್ದಾರ್ ಸಿಗ್ಬತುಲ್ಲಾ, ಇಒ ನಾಗಮಣಿ ಸೇರಿದಂತೆ ಮುಂತಾದವರು ಹಾಜರಿದ್ದರು. Manjunath B, ENEWS TV, Gudibande.